ಇಲ್ಲಿ ನೋಡಿ ವೀಕ್ಷಕರೇ, ಇವರ ಹೆಸರು ಮುತ್ತು ಸೆಲ್ವನ್, ಮೂಲತಃ ತಮಿಳುನಾಡಿನವರು. ಪುನೀತ್ ರಾಜ್ಕುಮಾರ್ ಅವರು ಅಗಲಿದ ನಂತರ ಅವರ ಹೆಸರಿನಲ್ಲಿ ಸೈಕಲಿನಿಂದ ಜಗತ್ತು ಸುತ್ತುವ ಶಪಥ ಮಾಡಿದ್ದಾರೆ. ಈಗಾಗಲೇ ಎರಡು ವರ್ಷ ನಾಲ್ಕು ತಿಂಗಳು ಪ್ರಯಾಣ ಮಾಡಿದ್ದಾರೆ. ಲಡಾಖ್, ಜಮ್ಮು ಕಾಶ್ಮೀರ, ಕಾರ್ಗಿಲ್, ಗೋವಾ, ರಾಜಸ್ಥಾನ್ ಸೇರಿದಂತೆ ಮೂವತ್ತಾರು ಸಾವಿರದ ಮುನ್ನೂರು ಕಿಲೋಮೀಟರ್ ಹಾಗೂ ನಾಲ್ಕು ದೇಶಗಳನ್ನ ಸುತ್ತಿ ವಿಜಯಪುರ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದಾರೆ. ಸೈಕಲ್ನಲ್ಲಿ ಅಪ್ಪು ಭಾವಚಿತ್ರದೊಂದಿಗೆ ಭಾರತ ದೇಶದ ಧ್ವಜದ ಜೊತೆಗೆ ಹೊರಟ ಇವರು ಬಳಸುವ ಸೈಕಲ್ ಯಾವುದೇ ಎಲೆಕ್ಟ್ರಿಕ್ ಸೈಕಲ್ ಅಲ್ಲ, ಸಾಮಾನ್ಯರು ಬಳಸುವ ಸೈಕಲ್ ಇದಾಗಿದ್ದು, ಇದು ದಿನಕ್ಕೆ ರಾಜ್ಯ ಹೆದ್ದಾರಿಯಲ್ಲಿ ಮೂವತ್ತು ಕಿಲೋಮೀಟರ್ ಮತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಐವತ್ತು ಕಿಲೋಮೀಟರ್ ಇದರೊಂದಿಗೆ ಚಲಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಪ್ರವಾಸವನ್ನ ಅಂತ್ಯ ಮಾಡುತ್ತೇನೆ ಎಂದು ಅವರೇ ಹೇಳಿದ್ದಾರೆ.
ಸೊ ನಾವು ನಮಸ್ತೆ, ನಮ್ಮ ಹೆಸರು ಮುತ್ತು ಸೆಲ್ವನ್, ತಮಿಳ್ನಾಡು. ನಾನು ಅಪ್ಪು ಸರ್ ತೀರೋದ್ಮೇಲೆ ಒಂದು ತಿಂಗಳಲ್ಲಿ ಮೂರು ಸೈಕಲ್ ಎಲ್ಲ ರೆಡಿ ಆಗ್ಬಿಟ್ಟು ಮೂರು ವರ್ಷ ಪ್ರಪಂಚ ಪ್ರಯಾಣ ಮಾಡ್ತೀನಿ. ಈಗ ಎರಡು ವರ್ಷ ನಾಲ್ಕು ತಿಂಗಳಾಯ್ತು. ನಾನು ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೊಂದು ಟ್ರಾವೆಲ್ ಸ್ಟಾರ್ಟ್ ಮಾಡಿ ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ಕಾಶ್ಮೀರ್ ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ ಹೋಗಿ, ಈಗ ಕರ್ನಾಟಕ ಬಂದೆ. ಸೊ ಇಲ್ಲಿ ಎಲ್ಲ ಎಲ್ಲ ತಾಲೂಕು ಹೋಗಿ ಆ, ಅಪ್ಪು ಸರ್ ಹೆಸರಲ್ಲಿ ನಾನು ಗಿಡ ಗಿಡ ಪ್ಲಾಂಟ್ ಮಾಡ್ತೀನಿ. ಈಗ ಬರೀ ಐದು ಲಕ್ಷ ಗಿಡ ಪ್ಲಾಂಟ್ ಮಾಡೋದು ಈ ಪ್ರಯಾಣ ಪ್ಲಾನ್. ಅಂಡ್ ಮೂರು ಲಕ್ಷ ಐವತ್ತೊಂದು ಸಾವಿರ ಗಿಡ ಪ್ಲಾಂಟ್ ಮಾಡಿ ಬೆಳಗ್ಗೆ ಇಲ್ಲಿ ಸಿದ್ಧಲಿಂಗೇಶ್ವರ ಮಠ ಅಲ್ಲಿ ಕೂಡ ಪ್ಲಾಂಟ್ ಮಾಡಿ. ಸೊ ಈಗ ಇದು ಮೂರು ಗಿನ್ನೆಸ್ ವರ್ಲ್ಡ್ ರೆಕಾರ್ಡು. ಸೊ ಮೂವತ್ನಾಲ್ಕು ಸಾವಿರ ಮುನ್ನೂರು ಕಿಲೋಮೀಟರ್ ಪ್ಲಸ್ ನಾಲ್ಕು ದೇಶ, ಸಾವಿರದ ನೂರ ಹನ್ನೊಂದು ದಿನ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಅಂಡ್ ನಮ್ಮ ಸೈಕಲ್ ಟೋಟಲ್ ನೂರ ಇಪ್ಪತ್ತೆರಡು ಕೆ ಜಿ ವೆಯ್ಟ್. ಮಲಗೋದಕ್ಕೂ ಟೆಂಟ್, ಬೆಡ್ಶೀಟ್, ಊಟ ಹಾಕು, ಊಟ ಸೆಲ್ಫ್ ಕುಕಿಂಗ್ ಮಾಡೋದಕ್ಕೂ ಗ್ಯಾಸ್ ಎಲ್ಲ ಒಳಗಡೆ ಇರುತ್ತೆ. ಮಾಮೂಲು ಸೈಕಲ್, ಗೇರ್, ಎಲೆಕ್ಟ್ರಿಕ್ ಇದು ಇಲ್ಲ. ಸೊ ಅದಕ್ಕೋಸ್ಕರ ಲಿಗ್ ಮಿಷನ್ ಆಫ್ ಇಂಡಿಯಾ ಒಂದು ರೆಕಾರ್ಡ್. ಪ್ಲಸ್ ಇದು ಬರೇ ತುಂಬ ಟೈರ್ಸ್ ಚೇಂಜ್ ಮಾಡಿದಕ್ಕೋಸ್ಕರ most tyres change travel. So ಇದೆಲ್ಲ ಇದಕ್ಕೂ ಎವಿಡೆನ್ಸ್ಗೆ ನಾನು ಡಿ ಸಿ ಸರ್ ಕಡೆ ಭೇಟಿ ಮಾಡಿ ಅವ್ರದ್ದು ಎವಿಡೆನ್ಸ್ಗೆ ಸೈನ್ ತಗೋದಕ್ಕೋಸ್ಕರ ಇಲ್ಲಿ ಬಂದಾಯಿತು. ಸೊ ಎಲ್ಲ ಕಡೆ ನಮ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಈಗ ಬಿಟ್ಟು ನಾನು ನೆಕ್ಸ್ಟ್ ಪಾಂಡಿಚೇರಿ ಹೋಗಿ, ನೇಪಾಲ್ ವಿಯಾ ಛತ್ತೀಸ್ಗಢ, Nepal to Vietnam via Nagaland, Vietnam to Bangkok, Thailand, Bangladesh, Bangladesh to Delhi. ಎರಡು ಸಾವಿರ ಇಪ್ಪತ್ತೈದಲ್ಲಿ ನಾನು ಜನವರಿ ಐದು ಟ್ರಾವೆಲ್ ಎಂಡ್ ಮಾಡ್ತೇನೆ. ಆ್ಯಂಡ್ ಜನವರಿ ಹದಿನೈದು ನಾನು ಅಪ್ಪು ಸರ್ ಸಮಾಧಿಯಲ್ಲಿ ಫ್ಲಾಗ್ ಎಲ್ಲ ಬಿಚ್ಬಿಟ್ಟು ನಾನು ಅವರ ಹೆಸರಲ್ಲಿ ಬರ್ತೀನಿ ಪುಸ್ತಕ ಪಬ್ಲಿಷ್ ಮಾಡಿ ಟ್ರಾವೆಲ್ ಪೂರ್ತಿ ಮಾಡ್ತೇನೆ. ಸೊ ಈ ಪ್ರಯಾಣದಲ್ಲಿ ನಮ್ಗೆ ಎಲ್ಲ ಕಡೆ ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ. ಮೇಯ್ನ ಕರ್ನಾಟಕ ಅಲ್ಲಿ ಹೇಳಕ್ಕೆ ಬೇಡ, ಅಪ್ಪು ಸರ್ದು ಅಭಿಮಾನಿಗಳು ತುಂಬ ಇರ್ತಾರೆ. ನಮ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಊಟ ವ್ಯವಸ್ಥೆ, ಮಲಗೋದಕ್ಕೆ ಎಲ್ಲಾமே ನಮ್ಗೆ ಚೆನ್ನಾಗಿ ಇದು ಮಾಡ್ತಾರೆ. ಸೊ ಈ ಟೈಮಲ್ಲಿ ನಾನು ಪೊ- ಕರ್ನಾಟಕ ಪೊಲೀಸ್ಗೂ ನಮ್ಗೆ ತುಂಬ ಧನ್ಯವಾದಗಳು. ಯಾಕೆಂದರೆ ನಾನು ಇಷ್ಟ ಸಪೋರ್ಟ್ ಅವ್ರ ಕಡೆಯಿಂದ ಬರ್ತದೆ ನಮ್ಗೆ ಎಕ್ಸ್ಪೆಕ್ಟೇಷನ್ನೇ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅಷ್ಟು ದೂರ ಸಪೋರ್ಟ್ ಕೊಡ್ತಾರೆ. ಸೊ ಈ ಪ್ರಯಾಣ ಶುಭಕರವಾಗಲೇ ಪ್ಲಸ್ ಪ್ರಾರ್ಥನೆ ಚೆನ್ನಾಗಿ ಮುಟ್ಟಿಸ್ಬೇಕು ಅನ್ನೋ ಪ್ರಾರ್ಥನೆ ಮಾಡಿದ ತುಂಬ ಜನ ಅವ್ರಿಗೂ ನಮ್ದು ತುಂಬ ಧನ್ಯವಾದ.
ಹ್ಞೂ. ಎಷ್ಟು ಕೆ ಜಿ ಸೈಕಲ್ ವೇಟ್ ಅದು ನೀವು?
ಅಣ್ಣ, ಇದು ಆ್ಯಕ್ಚುಲ ಟ್ರಾವೆಲ್ ಸ್ಪಾನ್ಸರ್ ಇದು ಇಲ್ಲ, ಪೀಪಲ್ ಎಲ್ಲ ಸಪೋರ್ಟ್ ಮಾಡ್ತಾರಲ್ಲ, ಅದರಲ್ಲಿ ನಾನು ಹೋದ್ರೆ. ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕಿಂಗ್. ಸೊ ಒಳಗಡೆ ಟೆಂಟ್, ಬೆಡ್ಶೀಟ್, ಗ್ಯಾಸ್, ಬಟ್ಟೆ, ಸೈಕ್ಲಿಂಗ್ ಕಿಟ್, ಪಂಚರ್ ಆಗಿ ಅಂದ್ರೆ ಅದು ರೆಡಿ ಮಾಡೋದಕ್ಕೆ ಕಿಟ್, ರಿಪೇರ್ ಆಗಿ ಅಂದ್ರೆ ಟೂಲ್ಸ್ ಕಿಟ್, ಎಮರ್ಜೆನ್ಸಿ ಕಿಟ್ ಎಲ್ಲ ಇರುತ್ತೆ. ಸೊ ಇದು ಟೋಟಲ್ ಸೈಕಲ್ದು ವೆಯ್ಟ್ ಟೋಟಲ್ ನೂರ ಇಪ್ಪತ್ತೆರಡು ಕೆ ಜಿ, ಬ್ಯಾಕ್ ಸೈಡ್ ತೊಂಬತ್ನಾಲ್ಕು ಕೆ ಜಿ, ಮುಂಚೆ ಎಂಟು ಕೆ ಜಿ, ಸೈಕಲ್ ಇಪ್ಪತ್ತು ಕೆ ಜಿ. ಮಾಮೂಲು ಸೈಕಲ್ ಅಣ್ಣ, ಗೇರ್ ಎಲೆಕ್ಟ್ರಿಕ್ ಇದು ಇಲ್ಲ. ನ್ಯಾಷನಲ್ ಹೈವೇಸ್ ಮೇಲೆ ಒಂದ್ ಗಂಟೆಗೆ ಐದು ಕಿಲೋಮೀಟರ್ ಕೆಪಾಸಿಟಿ, ಮ್ಯಾಕ್ಸಿಮಮ್ ಕೆಪಾಸಿಟಿ. ಒಂದ್ ದಿನಕ್ಕೆ ನ್ಯಾಷನಲ್ ಹೈವೇಸ್ ಅಲ್ಲಿ ಟ್ರಾವೆಲ್ ಮಾಡಿ ಅಂದ್ರೆ ಐವತ್ತು ಕಿಲೋಮೀಟರ್ ಆಗುತ್ತೆ. ಸ್ಟೇಟ್ ಹೈವೇಸ್ ಅಲ್ಲಿ ಟ್ರಾವೆಲ್ ಮಾಡಿ ಅಂದ್ರೆ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಅಂಡ್ ಸ್ವಲ್ಪ ಹಿಲ್ಲಿ ಏರಿಯಾಸ್ ಅಂದ್ರೆ ಒನ್ ಡೇ ಒಂದ್ ಗಂಟೆಗೆ ಒಂದು ಕಿಲೋಮೀಟರ್ ಕೆಪಾಸಿಟಿ ಅಣ್ಣ, ಒಂದು ಹತ್ತು ಹತ್ತು ಕಿಲೋಮೀಟರ್ ಆಗುತ್ತೆ ಒಂದ್ ದಿನಕ್ಕೆ.
ಇದೇ ಸೈಕ್ ಒಂದೇ ಸೈಕಲ್ ಮೇಲೆ ಮಾಡಿದ್ರೆ ಮತ್ತೆ.
ಇಲ್ಲ ಅಣ್ಣ, ಈಗ ಬರೀ ನಾನು ನಾಲ್ಕು ಸೈಕಲ್ ಚೇಂಜ್ ಮಾಡಿ, ಒಂದು ಡೆಲ್ಲಿಯಲ್ಲಿ ಮಿಸ್ ಆಯ್ತು, ಇನ್ನೊಂದು ಜಮ್ಮು ಅಲ್ಲಿ ಟೆರರಿಸ್ಟ್ ಅಟ್ಯಾಕ್ ಟೈಮಲ್ಲಿ ಲಾಕ್ ಆಯ್ತು, ಮೂರು ಮಹಾರಾಷ್ಟ್ರ ಅಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು. ಆಮೇಲೆ ಪುನೀತ್ ಸರ್ ಅವ್ರದ್ದು ಹೆಂಡತಿಗೆ ಗೊತ್ತಾಗಿ ನಮ್ಮ ಇನ್ವೈಟ್ ಮಾಡಿ ಅವರು ಗಿಫ್ಟ್ ಮಾಡಿದ್ದು ಸೈಕಲ್ ಇದು. ಪ್ಲಸ್ ನಮ್ಮ ಪ್ರೀತಿ ನೋಡಿ ಅಪ್ಪು ಸರ್ ಜೇಮ್ಸ್ ಫಿಲ್ಮ್ ಹಾಕಿದ ಗ್ಲಾಸ್ ಎಲ್ಲ ಕೂಡ ಗಿಫ್ಟ್ ಕೊಟ್ಟಿದ್ದಾರೆ. ಅಂಡ್ ಈ ಟಿ ಶರ್ಟ್ ಕೂಡ ಅವರೇ ಕೊಟ್ಟಿದ್ದಾರೆ. ನನ್ನ ಸೆಂಟಿಮೆಂಟ್ಗೋಸ್ಕರ ನಾನು ಇದೇ ಕರ್ನಾಟಕ ಪೂರ್ತಿ ನಾನು ಇದೇ ಮಾಡಿ ಯೂಸ್ ಮಾಡಿ.